ಆರೋಪ ಮಾಡಬಾರ್ದು.
ಈಗ ನಾನು ಯಾವ ಬ್ಯಾಂಕಿನ ದಾಖಲೆಗಳನ್ನು ಸಲ್ಲಿಸಿದೆವು ನಾವು. ಮಾರ್ಚ್ ಐದನೇ ತಾರೀಕಿನಿಂದ ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕಿನವರೆಗೆ ಪ್ರತಿ ಹಣ ಯೂನಿಯನ್ ಬ್ಯಾಂಕಿಂದ ಆರ್ ಬಿ ಎಲ್ಲಿಗೆ, ಆರ್ ಬಿ ಎಲ್ಲಿಂದ ಫಸ್ಟ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಟ್ರಾನ್ಸ್ಫರ್ ಆಗಿದೆ. ಫಸ್ಟ್ ಕೋಆಪರೇಟಿವ್ ಸೊಸೈಟಿಯಿಂದ ಬಾರು, ಚಿನ್ನದ ಅಂಗಡಿಯೂ ಸೇರಿದಂತೆ ವಿವಿಧ ಖಾತೆಗಳಿಗೆ ಜಮಾ ಆಗಿದೆ. ಅಲ್ಲಿದ್ದ ವಿವಿಧ ಖಾತೆಗಳಿಗೆ ಜಮಾ ಆಗಿದೆ. ಇದೆಲ್ಲ ದಾಖಲೆ ಮಾಧ್ಯಮದಲ್ಲೂ ಬಂದಿದೆ, ಸದನದಲ್ಲೂ ಯಾವ್ಯಾವ ದಿನ ಎಷ್ಟೆಷ್ಟು ಅಮೌಂಟು ಯಾವ್ಯಾವ ಖಾತೆಗೆ ವರ್ಗಾವಣೆ ಆಯಿತು ಅಂತ ಕೊಟ್ಟಿದ್ದೇವೆ. priyank kharge ಅವರಿಗೆ ಆಗಾಗ ಜಾಣ ಮರವು, ಜಾಣ ಕಿವುಡು, ಜಾಣ ಕುರುಡು. ಅವ್ರ ತಂದೆ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಐದು ದಶಕಗಳಿಗೂ ಹೆಚ್ಚು ಕಾಲ ಅಧಿಕಾರದ ರಾಜಕಾರಣ ಮಾಡಿದವರು. ಐದು ದಶಕಗಳಿಗೂ ಹೆಚ್ಚು ಕಾರಣ ಎ I C ಸಿಯ ಅಧ್ಯಕ್ಷರಾಗಿರ್ತಕ್ಕಂಥವ್ರು. ಒಂದು ಶಬ್ದ ವಾಲ್ಮೀಕಿ ಹಗರಣದ ಹಣ ಲೂಟಿಯ ಸಂದರ್ಭ ಸಂಬಂಧಿಸಿದಂತೆ ಒಂದು ಸ್ಟೇಟ್ಮೆಂಟ್ ಅವ್ರದ್ದು ಇವತ್ತಿನವರೆಗೂ ಬರಲಿಲ್ಲ. ಯಾಕೆ ಅಂದರೆ ಲೂಟಿ ಹೊಡೆದಿರೋದು ಅವ್ರ ಪಾರ್ಟಿ, ಲೂಟಿಯಾದ ಹಣ ಪರಿಶಿಷ್ಟ ಪಂಗಡಕ್ಕೆ ಸೇರಿತ್ತು. ಲೂಟಿ ಹೊಡೆದ ಪಾರ್ಟಿ ಅವ್ರ ಸ ಅವ್ರ ಪಾರ್ಟಿ, ಇಲ್ಲಿರೋದು ಅವ್ರ ಸರ್ಕಾರ. ಒಂದು ವೇಳೆ ಅವ್ರ ಸರ್ಕಾರ ಇಲ್ಲಿ ಇಲ್ಲದೆ ಬಿ ಜೆ ಪಿ ಸರ್ಕಾರ ಇದ್ದಿದ್ರೆ ಇದೇ ಹಗರಣದ ಕುರಿತಾಗಿ ಸಿದ್ದರಾಮಯ್ಯನವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಆದಿಯಾಗಿ ಎಲ್ಲ ಕಾಂಗ್ರೆಸ್ನ ನಾಯಕರುಗಳು ಹಳ್ಳಿಯಿಂದ ಡೆಲ್ಲಿಯವರೆಗೆ ಇದನ್ನು ಆಕಾಶ ಮತ್ತು ಭೂಮಿ ಒಂದು ಮಾಡೋಂಗೆ ಕಿರಿಸ್ತಾ ಇದ್ರು. ಈಗ ಯಾಕೆ ಮೌನವಾಗಿದ್ರಿ? ಲೂಟಿ ಹೊಡೆದಿರೋದು ನಿಮ್ಮ ಪಾರ್ಟಿ ಅಂತ ಮೌನವಾಗಿದ್ದೀರಾ? ಎಲ್ಲೋಯ್ತು ನಿಮ್ಮ ಪರಿಶಿಷ್ಟ ಪಂಗಡದ ಕಾಳಜಿ? ಎಲ್ಲೋಯ್ತು ನಿಮ್ಮ ಪರಿಶಿಷ್ಟ ಪಂಗಡದ ಕಾಳಜಿ? ಯಾಕೆ ಮೌನವಾಗಿದ್ದೀರಿ? ಯಾಕೆ ಇದುವರೆಗೂ ಒಂದು ಶಬ್ದ ಮಾತಾಡಿಲ್ಲ? ಬಾಯಿ ಬಿಟ್ಟರೆ ಬಣ್ಣಗೇಡು ಅಂತ ಮಾತಾಡಿಲ್ವಾ? ಈಗ ಈಗ ನಾವು ನಾವು ಅವ್ರಿಗೆ ಕೇಳೋಕೆ ಬಯಸೋದು, ಅಧಿಕಾರದಲ್ಲಿ ನೀವಿದ್ದೀರಿ, ಟ್ರೆಜರಿ ಬೆಂಚ್ ನಿಮ್ಮದು, ತನಿಖೆ ಮಾಡಿಸುವ ಅಧಿಕಾರ ನಿಮಗೆ ಇದೆ, ಮಾತೇ ಕಾಡ್ತೀರಿ ಮಾತೇ ಕಾಡ್ತೀರಿ. ಈಗ ಆರೋಪ ಬಂದಿರೋದು ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಯಾರು ಯಾವಾಗ ಹಣ ಟ್ರಾನ್ಸ್ಫರ್ ಆಗಿರೋದು? ಅದು ಹಣ ಟ್ರಾನ್ಸ್ಫರ್ ಆಗಿರೋದು ಟೂ ತೌಸಂಡ್ ಟ್ವೆಂಟಿನಲ್ಲ, ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾರ್ಚಿಂದ ಏಪ್ರಿಲ್ವರೆಗೆ ಹಣ ಟ್ರಾನ್ಸ್ಫರ್ ಆಗಿರೋದು. ಈಗ ನಿಮಗೆ ಜವಾಬ್ದಾರಿ ಇರೋದು ನಿಮಗೆ, ವಕ್ಫ್ ಬೋರ್ಡ್ನಲ್ಲಿ ನಿಮ್ಮ ಕಾಲದಲ್ಲಿ ಹಣ ವರ್ಗಾವಣೆ ಆಗಿರೋದು. ಮತ್ತು ಬೇಲ್ನಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳಬೇಕಾ? ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ, ಉಪಮುಖ್ಯಮಂತ್ರಿಗಳಿಗೆ ನೆನಪು ಮಾಡಿ, ಯಾರು ಬೇಲ್ನಲ್ಲಿರೋದು, ಯಾರು ತ್ರೀ ಆರ್ ಜೈಲವರೆಗೂ ಹೋಗಿ ಬಂದಿದ್ದು? ಈಗ ಮಾಧ್ಯಮಕ್ಕೂ ಕೂಡ ಐದನೇ ಅಂಗ ಅಂತ ಕರೀತಾರೆ, ನಾಲ್ಕನೇ ಅಂಗ ನಾಲ್ಕನೇ ಅಂಗ ಅಂತ ಕರೀತಾರೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಬಿಟ್ಟರೆ ಮಾಧ್ಯಮವೂ ಕೂಡ ಒಂದು ಪ್ರಜಾಪ್ರಭುತ್ವದ ಭದ್ರ ಬುನಾದಿಗೆ ಒಂದು ನಾಲ್ಕನೇ ಅಂಗ ಅಂತ ಕರೀತಾರೆ. ನೀವು ನೀವು ಸುಳ್ಳ ಸತ್ಯನ ವೆರಿಫೈ ಮಾಡಿ. ಕಲ್ಲು ಕಲ್ಲು ಹೇಳ್ತವೆ, ವಿಧಾನಸೌಧದ ಕಲ್ಲು ಕಲ್ಲುವೆ, ಒಂದೊಂದು ಕಲ್ಲು ಹೇಳ್ತವೆ. ಇವ್ರ ರೇಟ್ ಕಾರ್ಡು, ಇವ್ರು ಫಿಕ್ಸ್ ಮಾಡಿರೋ ರೇಟ್ ಕಾರ್ಡನ್ನು ಕಲ್ಲು ಕಲ್ಲು ಹೇಳ್ತವೆ. ಭೂ ಪರಿವರ್ತನೆಗೆ ಇಪ್ಪತ್ತೇಳು ಲಕ್ಷ, ಒಂದು ಚದರಡಿಗೆ ನೂರು ರೂಪಾಯಿ ಬೆಂಗಳೂರಿನಲ್ಲಿ. ಇನ್ಸ್ಪೆಕ್ಟ್ರಿಂದ A C B A C ಪಿಯವರೆಗೆ, ಕಮಿಷನ್ರವರೆಗೂ rate card, ತಹಸೀಲ್ದಾರಿಂದ A C special D C ಅವರೆಗೂ ರೇಟ್ ಕಾರ್ಡು, ಸಬ್ ರಿಜಿಸ್ಟರು ಮತ್ತು ಆರ್ ಟಿ ಒಗೆ ಆಕ್ಷನ್ನು ಕಲ್ಲು ಕಲ್ಲು ಹೇಳ್ತಾವ್ರಿ. ಹೇಳಿ, ಇವ್ರದ್ದು ಪ್ರಾ ಪಾರದರ್ಶಕ ಆಡಳಿತ ಇವರೇ ತಾನೇ ಹೇಳಿದ್ದು, ನಮ್ಮದು ಪ್ರಾಮಾಣಿಕ ಆಡಳಿತ, ಒಂದು ಕಪ್ಪು ಚುಕ್ಕೆಯೂ ಇಲ್ಲ. ಎಲ್ಲದೇನು ಕಪ್ಪು ಚುಕ್ಕೆ ಅಲ್ವಾ ಇದು? ಮೆತ್ಕೊಂಡಿದೆ, ಮುಖಕ್ಕೂ ಸೇರಿ ಮುಖಕ್ಕೂ ಸೇರಿ ಮೆತ್ಕೊಂಡಿದೆ.
ಸರ್, ಅಧಿಕಾರಿಗಳ ತಪ್ಪು ಮಾಡಿದಕ್ಕೆ ಸಿ ಎಂ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾರೆ ಡಿ ಸಿ ಎಂ ಅವರು.
ಈಗ C M he is the custodian of treasury, ಅದಕ್ಕೆ ರಾಜೀನಾಮೆ ಕೊಡಬೇಕು. ಇಂಟೆಲಿಜೆನ್ಸ್ ಅವ್ರ ಕೈನಲ್ಲೇ ಇದೆ. ಇಷ್ಟೆಲ್ಲ ಸಾಲು ಸಾಲು ಹಗರಣ ನಡೀತಾ ಇದ್ದಾಗಲೂ ಕೂಡ ಇಂಟೆಲಿಜೆನ್ಸ್ ಫೇಲ್ ಆಗಿದೆ ಅಲ್ಲ, ಅದಕ್ಕೆ ರಾಜೀನಾಮೆ ಕೊಡಬೇಕು. ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ರೆ, ತನ್ನ ಸಂಪುಟದ ಸಚಿವನೇ ನೇತೃತ್ವ ವಹಿಸಿ ಹಗರಣ ಮಾಡಿದ್ದನ್ನ ಮುಚ್ಚಾಕೊಳ್ಳೋ ಪ್ರಯತ್ನ ಮಾಡಿದ್ರಲ್ಲ, ಅದಕ್ಕೆ ರಾಜೀನಾಮೆ ಕೊಡಬೇಕು.